ನಮ್ಮ ಅಪ್ಪಗ್ ಬೇರೆ ಆರಾಮಿಲ್ಲ, ಹೊಲ ಬೇರೆ ಬಿತ್ತೈತಿ. ಬಿಳ್ಗೊಟ್ಟಿ ಹೊಡೆದ್ರ ನಮ್ಮ ಅಪ್ಪಗೂ ಹೆಸರು ಮಾಡ್ದಂಗ ಆಗುತ್ತ. ಸ್ಕೂಲಿಂದ ಬಂದ್ಮೇಲೆ ಅರ್ಥ ಮಾಡಿದ್ರು.
ಅವ್ರದಂಕ್ರ ಆಸ್ತಿ ಭಾಳ ಐತಿ. ಏನಾರ ಮಾಡಿ ಆ ಹುಡುಗಿನ ಹೊಡೆದ ಅವ್ರ ಅಪ್ಪನ ಮಳ ಮಾಡಿ ಆಸ್ತಿ ಎಲ್ಲ ನಾವ ಬರ್ಸ್ಕೊಂಬಿಡಕ್ ನೋಡು.
ನಾವಂಗಾರ ನಿಷೇಧಾಗ ಇದೀವಿ.
ಯಪ್ಪ, ಯಾವಾಗ ನೋಡ್ರಿ ಬರೀ ಎಣ್ಣೆ ಕುಡ್ದು ಕುಡ್ದು ನಮ್ ಜೀವ ತಿಂತಿಯಲ್ಲ.
ಏ ಗಟ್ಟ ಕುಡ್ರ ಭೇಟಿ ಆದ್ರ ಗೊತ್ತಿಲ್ಲ ನೋಡಣ್ಣ.
ಏನ್ ಮಾಡಿಟ್ಲೆ ಸರ್ಕೆ ನೀನು? ಯವ್ವಾ. ಮಗಲ ಬಿಡಿದ್ಯಾ ಗಾಡಿ ಬಿಡಿದ್ಯಪ್ಪ. ಒಳ್ಳೆ ಹೊಳಿಸ್ಬಿಡ್ಲಪ್ಪ. ಇದಕ್ಕೆ ಹಿಂಗ ತೋಲೆ, ಹಿಂಗ ತೋಲೆಯಪ್ಪ, ಬದಲ ತೋಲೆಯಪ್ಪ ಬದಲ.
ಹೋಗೋಣ ನಡ್ರಿ, ಬಡ ಬಡ ಹೊತ್ತಾಯ್ತು. ಹೋಗೋಣ ನಡ್ರಿ, ಕತ್ಲಾಗುತ್ತ, ಹೋಗೋಣ ನಡ್ರಿ. ಯವ್ವ, ಏನೋ ಬಂತಲ್ಲಿ ಸೌಂಡ್ ಬರ್ತಿರ್ಲಿಲ್ಲ. ಯವ್ವ, ಏನದು ಸೌಂಡ್ ಬರಕತ್ತೈತಲ್ಲ? ಅಲ್ಲಾಡು, ಏನೋ ಬಂತಲ್ಲೇ. ಅಲ್ಲಾಡು, ಏನೋ ಬಂತಲ್ಲಿ ಸೌಂಡ್ ಬರಕತ್ತೈತೆ.
ಹಂಚಿಕ್ ಬರ್ತ ನಡ್ರಿ ಯವ್ವ.
ಏನೋ ಹೋತವ ಯವ್ವ, ಏನೋ ಹೋತ್ವೆ, ಏನೋ ಹೋತಿಲ್ಲ, ಏನೋ ಹೋತ್ವೆ ಯವ್ವ, ಏನೋ ಹೋತ್ವೆ, ಏನೋ ಹೋತ್ವೆ, ಯವ್ವ, ಏನೋ ಹೋತ ಯವ್ವ, ಯವ್ವ, ಎಲ್ಲ ಬರ್ರಿ ಬರ್ರಿ, ಎಲ್ಲಾರು ಹೋಗ್ ಬರ್ರಿ, ಹೋಗ್ ಬರ್ರಿ, ಯವ್ವ, ಬರ್ರಿ, ಹೋಗ್ ಬರ್ರಿ, ಮನೆಗೆ ಹೋಗ್ ಬರ್ರಿ.
ನಮ್ಮಪ್ಪಗ್ ಬೇರೆ ಆರಾಮ್ ಇರ್ಲಿಲ್ಲ, ಇವರು ನನಗೆ ಆಕ್ಸಿಡೆಂಟ್ ಮಾಡ್ಬಿಟ್ರು. ಈಗ ನಾನು ಇವ್ರನ್ನೇನ್ ಮಾಡ್ಲಿ? ಸಾಯಿಸು ಮಟ್ಟ ಬಿಡಲ್ಲ.
ನಮ್ಮಪ್ಪ ನಮ್ಮಪ್ಪ ಹಿಂಗಿರ್ತಾನ, ಹೆಂಗ್ ದುಡಿತಾನ. ಇವ್ರನ್ನ ಬಿಡಲ್ಲ, ನಾನು ಬಿಡಲ್ಲ. ನನ್ನ ಸಾಯಿಸಿದ್ರಲ್ಲ ಆಕ್ಸಿಡೆಂಟ್ ಮಾಡಿ, ಇವ್ರನ್ನ ಬಿಡಲ್ಲ.
ಮುಗಿಸ್ಬಿಟ್ವಿ, ಎಲ್ಲ ಕೆಲ್ಸ ಓಕೆ ಆತು. ಈಗ ಅವ್ರ ಅಪ್ಪ ಒಬ್ಬ ಬಾಕಿ ಅದಾನ, ಅವ್ನ ಮುಗಿಸ್ಬಿಟ್ರ ಎಲ್ಲ ಆಸ್ತಿ ನಮ್ಗ.
ಆತ್ ನನಗಂತೂ ಎಣ್ಣೆ ಹೊಡಿಸಿ ಆಕಿಗೆ ಹೋಗಿ ಇಟ್ಟು ಬಿಟ್ನೆ.
ಹಾ,
ನನಗಂತೂ ನೀ ಏನ್ ಕೊಡ್ತೀಯ ಬಿಡ್ತೀಯ, ನಿನಗೆ ದೇವ್ರಿಗೆ ಹಚ್ಚಿದ ಮಾತು.
ನಿನಗ್ ಒಂದ್ ಕೊಟ್ರಲ್ಲಿ ಫುಲ್ ಕೊಟ್ರ ನಿನಗ ಹೆಚ್ಚಾಯ್.
ಹಾ, ಎಣ್ಣೆ ಹೊಡಿಸಿ ಹೊಡಿಸಿ ಎಲ್ಲಾರು ಯಾರು ಯಾರಿಗೆ ಇನ್ನೊಮ್ಮೆ ಯಾರಿಗಾರ ಇಟ್ಟು ಬಿಡ್ಲೇನು ಹೋಗಿ ಸದ್ದ ಇಟ್ಟ ಬಿಡ್ತೀನಿ ಈಗ ಸತ್ತ.
ಬ್ಯಾಡ ಬಾಲಿ ಅಪ್ಪ.
ಏನ ಏನದ?
ಅಯ್ಯೋ, ಕಟ್ಟಿದ್ದಾಗ್ಲೇ ಅಪ್ಪ.
ಏ ಏ ಏನ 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 ಏನೈತಿ?
ಎಣ್ಣೆದು ಯಪ್ಪ,
ಏಯ್ ಏನೈತಿ? ಏಯ್ ಎದಕ್ಕೆ ಹೋಗ್ರಿ?
ದೆವ್ವ ಗೊಂಬೆ ನಿಂತ ಕೈ ಮಾಡ್ಕನಕತ್ತೈತ್ಲೆ ಅಪ್ಪ. ಅದು ನೋಡಿ ಯವ್ವ, ಕಣ್ಣು ಯಪ್ಪ.
ಏಯ್ ಗೊಂಬೆ ಏನದ ಒಮ್ಮರ ಆ ಹುಲಿ ಇರುವಲಿ ಯಾರೇ ಹಬ್ಸಕ್ ಹೋಗ್ಬೇಡ್ರಿ.
ಅಯ್ಯಯ್ಯೋ ಅಯ್ಯೋ, ಅದು ನೋಡಿ ಅಪ್ಪ.
ಹುಲಿ ಹುಲಿ ಇದ್ದಾಗ ಏ ಎಲ್ಲೈತಿ ಅದು? ಏ ಎಲ್ಲೈತಿ? ಇಲ್ಲ ಇಲ್ಲ, ಒಂಜ್ ಓಡ್ ಹೋಗ್ಬಿಟ್ಟಿವ. ಇನ್ನ ಮೋಸ್ಟ್ಲಿ ಇದ್ರ ಇರ್ಬೋದು ತಡಿ. ಅದು ನನಗೆ ಹೋಗ್ಬಿಡುತ್ತಪ್ಪ ಅಪ್ಪ ನೋಡು.
ನನ್ನ ಮಕ್ಕಳು ನನ್ನ ಸಾಯಿಸಿದ್ರಲ್ಲ, ಅಮಾಸಿ ದಿವಸ ಸಾಯಿಸೇ ಬಿಡ್ತೀನಿ. ನಾ ಬಿಡಲ್ಲ, ಯಾರನ್ನೂ ಬಿಡಲ್ಲ. ನಮ್ಮಪ್ಪ ಹೆಂಗಿರ್ತಾನೋ ಏನು, ನಮ್ಮಪ್ಪ ನೋಡ್ಬೇಕನ್ಸಕತ್ತೈತಿ. ಆದ್ರ ಇವ್ರನ್ನ ಬಿಡಲ್ಲ. ನನ್ನನ್ ಸಾಯಿಸಿದ್ರಲ್ಲ ಇವ್ರು, ಬಿಡಲ್ಲ, ನಾ ಬಿಡಲ್ಲ. ಇಲ್ಲೇ ಬಂದ್ಬಿಟ್ಟ, ಇಲ್ಲೇ ಬಂದ್ಬಿಟ್ಟ. ಇವನ್ ಸಾಯ್ಸಕ ಆಗತ್ ನಂಗ, ಆಗತ್ತ ಆಗತ್ತ.
ಅವನು ನೀರು ಹಾಕ್ಬೇಕಂತಂದು ಹೋಗಿದ್ದೆ, ಪೈಪು ಒಡೆದು ಎಲ್ಲಿ ಹಾಸಿ ಹೊಡಿತಾನ, ಒಡೆದು ಬಿಡ್ತಾವ. ಅವನು ಎಲ್ಲಿ ಒಡೆದೈತೆ ನೋಡ್ತೀನಿ ಅದನ್ನ. ಅವನು ತಡಿ, ಪೈಪು ಚಲೋ ಐತೆ ಅನ್ನೋ.
ಕರ್ನಪ್ಪ ಯಪ್ಪ, ನಮ್ಮ ದೋಸ್ತನ್ನ ಅಲ್ಲೇ ಐತೆ.
ಅವ ಏನು ಗೊತ್ತಿತ್ತಾರ ಓಡ ಹೋಗ್ಬಿಟ್ಟ. ನನಗ್ ಮೋಸ ಮಾಡಿದ್ದೆಲ್ಲ ನೀನು, ನಿಷೇಧಾಗ ಅತ್ತಾಗಿತ್ತ ಮೋಸ ಮಾಡ್ಬಿಟ್ಟೆಲ್ಲ ನೀನು. ಎಣ್ಣುಗಟ್ಟಿ ತರ ಓಡೋಗ್ಬಿಟ್ಟ. ನಾನು ನಿನ್ನ ಎಲ್ಲಿ ಹೋಗು ಮಗನ, ನಾನು ನಿನ್ನ ಬಿಡಲ್ಲ, ಬಿಡಲ್ಲ, ನಿಜವಾಗ್ಲೂ ಬಿಡಲ್ಲ.
ಯಾರು ಕರಿಬೇಕು, ಏನು ಮಾಡ್ಬೇಕು ಏನಿಲ್ಲ. ಇವ ನಮ್ಮ ಹುಡುಗ ಹೊಲಕ್ಕೆ ಹೋದ ನೀರು ಹಸಕ ಏನು ಬಂದನ ಇಲ್ಲಿ ಇವ್ನು ಎತ್ತಿ ಬಂದ್ರ ಬಂದ್ರ ಸುಲ್ದಾರ ಕೊಡ್ತಿದ್ವಿ. ಒಂದು ತೆಲಪ್ ಹಾಕಿದ್ದ ಏನು ಮಾಡ್ಬೇಕಪ್ಪ? ಏ ಚಲೋ ಅದವ ಬಂದ ನೋಡ್ಬೇಕವ.
ಅಲ್ಲಿ ಹಿಡ್ಕರ್ತೀವ ನೋಡ್ಬಿಟ್ಟೆ ಯಪ್ಪ. ನಮ್ಮ ದೋಸ್ತನ ಮೊದಲು ಇವ ಇವ ಎಲ್ಲಿ ಸತ್ತ ನೋಡಪ್ಪ ಯಪ್ಪ. ನೋಮ್ರಿ ಇವ ಬದುಕ್ತ ಬಡ್ಜಿ ಎಲ್ಲಿ ಅದು ನೋಮ್ರಿ ಇವ. ಕಡಯ, ಏ ಕಡಯ, ಯಪ್ಪ ಯಪ್ಪ ಯಪ್ಪ, ಕಡಯ ನಾನು ಹೇಳನೆ. ಇವನು ಈ ನಿಷೇಧಾಗ ಹೋಗಿ ಹೆಟ್ಟಿ. ಕಡಯ ಕಡಯ ನೋಮ್ರೆ, ನೀ ಅವತ್ತ ನೋಡಿದ್ವಲ್ಲ ಇಬ್ರು ಅಲ್ಲಿ ಕನ್ನಡ ದೆವ್ವ ಐತೆ.
ಇಲ್ಲ ಏನಾತ್ಲಿಯಪ್ಪ? ಹ್ಞೂಲಪ್ಪ
ಅದಕ್ಕೆ ಒಮ್ರೆ ನೀ ಹೇಳಿದ ಬರೋಬ್ಬರಿ ಅಲ್ಲಿ ಐತಿ ಇರದೇನೋ ದೇವ್ ಗ್ಯಾರಂಟಿ ಐತಿ ಯಪ್ಪ.
ಯಪ್ಪ, ನನಗೂ ಎಲ್ಲಿ ಟುಕು ಟುಕು ಅಂತಿತ್ಲೇಪ್ಪ ಸಂಬಂಧ ಇಟ್ಟದನ ಅದಲ್ಲಪ್ಪ ಇಟ್ಟು
ನಾ ಕರಿ ಅಲ್ಲಿ ಬರ್ಲಪ್ಪ ಯಪ್ಪ, ಇನ್ನೇನ್ ಹೊಲ ಸನೇಕ ಹೋಗುದಿಲ್ಲ.
ಯಪ್ಪ ನೀ ಈಗ ನೋಡಿಲ್ಲಪ್ಪ, ನಾ ಬಂದ ನೋಡಿಲ್ಲಪ್ಪ, ನೀ ಕೇಳಿಲ್ಲಪ್ಪ ನನ್ನ ಮಾತು. ಯಪ್ಪ ಸ್ವಾಮೀಜಿ
ಅದನ್ನ ನೋಡಿ ಐತಲ್ಲ ಯಪ್ಪ, ಮೊದಲು ನನಗೆ ಮೊದಲೇ ಒಂದು ಅಂತರ ಕಟ್ಟಿಸಿ ಬಿಡಪ್ಪ ಯಪ್ಪ.
ಪರಿವಾರ ನೀಡ್ತಾರಲ್ಲಪ್ಪ.
ನಾ ಹಂಗಾರ ಬಾಬಾ ಹೋಗಿರೋ ಹೋಗ್ಬಾರ ಮನೆ
ಸ್ವಾಮೀಜಿ ಅದನ್ನ ಬಾಲ್ಯಪ್ಪ ಇಲ್ಲಿ ಕುಂತಾನ ಯಾವ್ದ ಮನೆ.
ನಡಿ ನಡಿ. ಹೋಗ್ಬರ್ರಿ ಸ್ವಾಮೀಜಿ.
ಓಂ ಕಡ್ ಕಡ್ಯಾರಾಯ ನಮಃ. ಓಂ ಶಿರ್ಕ್ಯಾನಾಯ ನಮಃ. ಓಂ ಶಿರ್ಶೈಲಾಯ ನಮಃ. ಓಂ ಕಡಬಡಾಯ ನಮಃ. ಓಂ ಓಟ್ಯಾಯ ನಮಃ. ಓಂ ಎಮ್ ಸಿ ವಿಸ್ಕಿಯಾಯ ನಮಃ. ಓಂ ಓಡ್ಮಂಕಾಯ ನಮಃ. ಓಂ ಒರಿಜಿನಲ್ ಚಾಯ್ಸ್ ನಮಃ. ಓಂ ಐದ್ಯಾಯ ನಮಃ. ಓಂ ಕಿಂಗ್ ಫಿಶರ್ ಸ್ಟ್ರಾಂಗ್ ಬೀರಾಯ ನಮಃ.
ನಡಿಯಪ್ಪ. ಯಪ್ಪ ಗುರುಗಳ ಪಾದ ಕೊಡ್ರಿ ಯಪ್ಪ.
ಏ ಏ ಏ ಏ ಯಾರು? ಏ ಯಾರು?
ಕಾಪಾಡ್ರಪ್ಪ ಯಪ್ಪ,
ಅಯ್ಯೋ, ಅಲ್ಲೇ
ಏ ಯಾರು
ಯಪ್ಪ
ದೆವ್ವ ನೋಡ್ಬಿಟ್ಟಿವ್ರಿ ಗುರುಗಳ,
ಇಲ್ಯಾಕೆ ಬಂದಿರಿ? ಏಯ್ ಇಲ್ಯಾಕೆ ಬಂದಿರಿ?
ಒಂದ್ ತಪ್ಪಾತ್ರಿ
ಪಾದ ಕೊಡ್ರಿ.
ಏನು?
ನಮ್ಮಿಂದ,
ಏ ಏ ಯಾಕ ಯಾಕ ಇಷ್ಟೇ ಗಾಬರಿ ಬಂದಿರು?
ಕಾಪಾಡ್ರಿ ಅಪ್ಪ.
ಏನಾಯ್ತು?
ಅಪ್ಪಾರ ನಮ್ಮೇನ್ ತಪ್ಪಾಗ್ಬಿಡ್ತ್ರಿ ಅಪ್ಪಾರ, ಒಂದ್ ತಪ್ಪಾಗ್ಬಿಟ್ಟತ್ರಿ ಅಪ್ಪಾರ,
ಏನ್ ಸಮಸ್ಯೆ ಹೇಳ್ರಿ, ಸಾವ್ಕಾಸ್ ಹೇಳ್ರಿ, ಒಬ್ಬೊಬ್ರು ಹೇಳ್ರಿ. ಏನದು?
ತಪ್ಪಾಗ್ಬಿಟ್ಟೈತ್ರಿ ನಮ್ಮಿಂದ ಒಂದು.
ನೀನು ಅಳಕ್ ಹೋಗ್ಬೇಡ, ಅಳ್ಳಾರ್ದ ಸಮಾಧಾನ ನಿಂತ್ರ ಹೇಳು.
ಇಲ್ರಿ ಅಪ್ಪಾರ, ನಾವು ಆಸ್ತಿ ಸಂಬಂಧ ಒಂದ್ ಹುಡುಗಿನ ಗಾಡಿ ಹಾಕಿ ಸಾಯ್ ಹೊಡಿಸ್ಬಿಟ್ಟಿನ್ರಿ ಅಪ್ಪಾರ.
ಹ್ಮ್
ಆ ಹುಡುಗಿ ನಮ್ ದೆವ್ವ ಕಾಡಕತ್ಬಿಟ್ಟಾರ್ರಿ ಅಪ್ಪಾರ, ಎಲ್ಲಿ ಬೇಕಲ್ಲಿ.
ಹ್ಮ್
ನಮ್ಮ ಪರಿವಾರ ನೀಡ್ರಿ ಅಪ್ಪಾರ.
ನೀವು ತಲೆ ಕೆಡ್ಸೋಬೇಡ್ರಿ.
ನೋಡ್ರಿ ಅಪ್ಪಾರ,
ಏನು ನೀವು ಸಗಣಿ ತಿನ್ನೋ ಕೆಲಸ ಮಾಡೀರಿ ಈಗ. ಏನು ನನ್ನ ಆಶೀರ್ವಾದ ನಿಮ್ ಹಿಂದಿರುತ್ತ, ತಲೆ ಕೆಡ್ಸೋಬೇಡ್ರಿ.
ತಪ್ಪಾಯ್ತ್ರ.
ಹ್ಞೂನ್ರಿ ಅಪ್ಪ, ನಿಮ್ಮ ಪಾದ ನಮ್ಮ ತಲೆ ಮ್ಯಾಗಿಲ್ರಿ. ನಿಷೇಧಾಗ ಹೋಗಿ ಹೆಟ್ಟು ಬಿಟ್ಟನ್ರಿ ಗುರುಗಳ.
ಇರ್ಲಿ ಇರ್ಲಿ
ಸ್ವಲ್ಪ ಈಗ ಹಂಗಾರ ಮಾಡಿ ಕಾಪಾಡ್ರಪ್ಪ ಅಪ್ಪ.
ಇರ್ಲಿ ಇರ್ಲಿ, ನನ್ನ ಆಶೀರ್ವಾದ ಇರ್ತ ಸಮ.
ಹೊಲಕ್ಕೆ ನೀರು ಹಸಕ್ ಹೋಗಿದ್ದೆ ನೋಡಿ.
ಹುಚ್ಚಿನ ಬಂದಾಗ ಅದು ಯಪ್ಪ.
ತಲೆ ಕೆಡಿಸೋಬೇಡ, ಅದು ಬೇಕಾದಿರ್ಲಿ, ನಾನು ನೋಡ್ತೀನಿ, ಸುಮ್ಮಿರು.
ಕಾಲು ಮುಗಿತು ಯಪ್ಪ ದೇವ್ರ.
ಹಾಂ, ಇರಲಿ ಇರಲಿ, ಸಮಾಧಾನ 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 ಸಮಾಧಾನ.
ನೀವು ಅಂಜಬೇಡ್ರಿ, ನೀವು ನನ್ನ ಲಿಂಗಕ್ಕ ಪೂಜೆ ಮಾಡ್ರಿ. ಏನ ನಿಮಗೆ ಎಂಥ ಇದನ್ನೇ ಇರಲಿ, ಅದು ಆ ದೆವ್ವ ಯಾವುದೇ ಇರಲಿ, ಅದು ಅದು ಅದ್ರ ಶಕ್ತಿ ನನ್ನ ಮುಂದೆ, ನನ್ನ ಲಿಂಗದ ಮುಂದೆ ಎಲ್ಲ ನಿಶ್ವರವಾಗಿ ಹೋಗುತ್ತಾ. ನೀವು ತಲೆ ಕೆಡ್ಸೋಬ್ಯಾಡ್ರಿ.
ಈ ಲಿಂಗಕ್ಕಲ್ರಿ ಅಪ್ಪಾರ ನಾವು ಪೂಜೆ ಮಾಡ್ತೀವ್ರಿ ಅಪ್ಪಾರ, ಪೂಜೆ ಮಾಡ್ತೀವಿ.
ಏ ಬ್ಯಾಲಿ ಬ್ಯಾಲಿಗತ್ಲೆ ಮಾತಾಡ್ಬೇಡ, ಹುಚ್ಚ ಬ್ಯಾಲಿಗತ್ಲೆ ಮಾತಾಡ್ತಿಲ್ಲ. ಈ ಲಿಂಗಕ್ಕಲ್ಲ, ಈ ಲಿಂಗಕ್ಕ, ಈ ಲಿಂಗಕ್ಕ ನೀವು ಪೂಜೆ ಮಾಡಬೇಕು.
ಆತ್ರಿ ಅಪ್ಪಾರ, ಇದ ಲಿಂಗಕ್ಕ ಪೂಜೆ ಮಾಡ್ತೀವ್ರಿ ಅಪ್ಪಾರ. ನಮ್ಮನ್ನ ಕಾಪಾಡ್ರಿ ಅಪ್ಪಾರ, ನೀವು ಕಾಪಾಡ್ರಿ.
ಹ್ಞೂ ಯಪ್ಪ, ಮಾಡ್ತೀನಿ ಯಪ್ಪ, ಆ ಲಿಂಗಕ್ಕೆ ಪೂಜೆನ ಮಾಡ್ತೀನಿ ಅಪ್ಪ. ಹಡ್ದಪ್ಪ, ಒಟ್ಟು ಅದರಿಂದ ನಾನು ದೂರ ಮಾಡಿಬಿಡಿ ಅಪ್ಪ. ಅದು ಬೆನ್ನ ಹತ್ತಿ ಬಿಟ್ಟತ್ ನನಗೆ, ಎಲ್ಲಿ ಹೋಗಾಕು ಐತಲ್ಲ, ತರ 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 ನಡಿಗ್ದಾಗ ಯಾಕೆ ಬಿಟ್ಟೈತಿ ಯಪ್ಪ. ಹಡ್ದಪ್ಪ, ಮಾಡಿಬಿಡಿ ಅಪ್ಪ, ಪೂಜೆ ಮಾಡ್ತೀನಿ ಓ ಯಪ್ಪ, ಹಡ್ದಪ್ಪ ಮಾಡ್ತೀನಿ.
ನೀವು ಅಂಜಕ್ ಹೋಗ್ಬೇಡ್ರಿ. ಏನ ನನ್ನ ಲಿಂಗ ಹಿಡ್ಕೋರಿ.
ಹ್ಞೂ ರೀ, ಹ್ಞೂ ರೀ ಅಪ್ಪಾರ.
ಹಿಡ್ಕೊಂತೀವ ಯಪ್ಪ, ಹಡ್ದಪ್ಪ.
ಆತ್ರಿ ಅಪ್ಪಾರ, ಹಿಡ್ಕೊಂತೀವ್ರಿ ನಿಮ್ಮ ಲಿಂಗನ, ಹಿಡ್ಕೊಂತೀವ್ರಿ ನಿಮ್ಮ ಲಿಂಗನ.
ಹಾ ಹಾ ನೀವು ಅಂಜಬೇಡ್ರಿ, ಅಂಜಬೇಡ್ರಿ.
ಹ್ಞೂ ರೀ, ಹ್ಞೂ ರೀ ಅಪ್ಪ.
ಕೈ ಬಿಡ್ರಿ ಈಗ, ಕೈ ಬಿಡ್ರಿ ಈಗ.
ಇಲ್ರಿ, ಅಂಜಿಕೆ ನಮಗೂ ಅಂಜಿಕೆ ಹೋತ್ರಿ ಅಪ್ಪಾರ, ಅಂಜಿಕೆ ಹೋತ್ರಿ.
ಈಗ ಆ ದೆವ್ವನ್ ಇಲ್ಲೇ ಇಲ್ಲೇ ಈ ಆಕಾರದಾಗ ತಂದ ಕುಂದ್ರಿಸಿ ಅದ್ರದ್ದು ಏನೈತಿ ಎಲ್ಲ ಸಮಸ್ಯೆ ಕ್ಲಿಯರ್ ಮಾಡಿ, ನಿಮ್ಮ ಸಮಸ್ಯೆ ಏನೈತಿ ಎಲ್ಲ ಕ್ಲಿಯರ್ ಮಾಡಿ ಕಳಿಸ್ತೀನಿ.
ಹ್ಞೂ ರೀ ಅಪ್ಪಾರ, ಹ್ಞೂ ರೀ, ಹ್ಞೂ ರೀ ಅಪ್ಪಾರ, ಹ್ಞೂ ರೀ, ಹಾಂ ಆತ್ರಿ ಅಪ್ಪಾರ, ಹಾಂ ಆತ್ರಿ ಅಪ್ಪಾರ, ಹ್ಞೂ ರೀ ಅಪ್ಪ.
ತಲೆ ಕೆಡಿಸೋಬೇಡ್ರಿ. ಒಳ್ಳೇದಾಗಲಿ. ಓಂ ಹ್ರೀಂ ಚಾಮುಂಡೇಶ್ವರಾಯ ನಮಃ. ಓಂ ದುರ್ಗಾದೇವಿಯ ನಮಃ. ಓಂ ಕಾಳಿಕಾ ದೇವಿಯ ನಮಃ. ಬಂತ್ ನೋಡಿ ಇಲ್ಲಿ, ಬಂತ್ ನೋಡು. ಹಾ, ಯಾಕ ಅವರು ನನ್ನ ಶಿಷ್ಯರವರು, ಅವರು ಏನು ಅಂತ ಕ್ಷಮಿಸ್ಲಾರ್ದಂತ ತಪ್ಪು ಮಾಡ್ಯಾರ, ಅದು ಹೇಳು ನೀನು. ಕ್ಷಮಿಸ್ಲಾರ್ದಂತ ತಪ್ಪು ಏನ್ರ ಮಾಡಿದ್ರೆ ನೀ ನನಗೆ ಹೇಳು.
ನಿಂಗ್ ಗೊತ್ತಿಲ್ಲ, ನಿಂಗ್ ಗೊತ್ತಿಲ್ಲ, ಅವ್ರು ಹೇಳಿಲ್ಲ ನಿಂಗ, ಹೇಳಿಲ್ಲ. ನನ್ ಯಾಕೆ ಕರ್ಸಿದಿ? ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ಏನ್ ಮಾಡ್ಯಾರಂತ ಇವನ ಕೇಳು.
ಇವ್ರು ಸಾಯಿ ಹೊಡೆದ್ ನಾನು ಬರ್ತಿದ್ದೆ. ನನ್ ಯಾಕೆ ಕರ್ಸಿದಿಲ್ಲಿ? ನಾ ಹೋಗ್ತಿದ್ದೆ ಇವ್ರನ್ನ ಸಾಯಿ ಹೊಡೆದು. ನನ್ ಯಾಕೆ ಕರ್ಸಿದಿ ಮಂತ್ರಿವಾದಿ? ಯಾಕೆ ಕರ್ಸಿದಿ?
ನಮ್ಮ ಅಪ್ಪಗ ಹುಷಾರಿರ್ಲಿಲ್ಲ, ನಾ ಬರ್ತಾ ಇದ್ಯಾ ಹೆಂಗ ಹಿಂಗ ಬಂದು ಟಕ್ ಅಂತ ಆಸೆ ಬಿಟ್ಟು ಅವಾಗ ನಂಗೆ ಎಷ್ಟು ಸಂಕಟ ಬಿಡ್ದು. ಇವನ ನಾ ಸಾಯಿಸು ಮಟ್ಟ ಬಿಡಲ್ಲ. ಏ ಮಂತ್ರವಾದಿ, ನನ್ ಮುಂದೆ ನೀ ಏನು ಆಟ ಆಡ್ಬೇಡ, ನಾ ಇವ್ರ ಸಾಯಿಸು ಮಟ್ಟ ಬಿಡಲ್ಲ, ಬಿಡಲ್ಲ.
ಅವರು ನಿನಗೆ ಏನು ಮಾಡ್ಯಾರ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಈಗ ನೀನು ನನಗೆಲ್ಲ ಬಿಡಿಸಿ ಹೇಳಿದಿ. ಅವರು ನಿನ್ನಂತ ಸಣ್ಣ ಹುಡುಗಿನ ಹಿಂಗೆ ಮಾಡ್ಯಾರಪ್ಪ ಅಂತಂದ್ರ ಅವ್ರು ಮಾಡಿದಂತಹ ಕರ್ಮಕ್ಕ ಅವರು ಏನು ಅನುಭವಿಸ್ಬೇಕು ಅದು ಅನುಭವಿಸ್ತಾರ. ಅದನ್ನ ನಿನಗ ನಾನು ಹೆಚ್ಚಿಗೆ ಏನು ಹೇಳಲ್ಲ, ಆಯ್ತಾ?
ಕರೆಕ್ಟ್ ಕರೆಕ್ಟ್ ಮಂತ್ರವಾದಿ, ಈ ಈ ಈ ಕರೆಕ್ಟ್ ಹೇಳಿದೆ ನೀನು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಂಗೆ ಎಷ್ಟು ಖುಷಿ ಆಗತೈತಿ. ಇವನ ಇವ್ರ ಮ್ಯಾಗ ಸೇರ್ ಸೇರಿಸಿ ನಾನು ಏನ್ ಮಾಡ್ಬಾರ್ದು.
ಇವ್ರು ಮಾಡಿರುವಂತಹ ತಪ್ಪು ನನಗೆ ಈಗ ಗೊತ್ತಾಯ್ತು. ಏನು ನಿನಗಷ್ಟ ಮಾಡಿರೋದಂತ ತಪ್ಪಲ್ಲ ಇದು, ಇವ್ರು ಮಾಡಿರೋದು. ಇನ್ ಇಂತಹ ತಪ್ಪುಗಳು ರೇಪ್ ಮಾಡೋದಾಗ್ಲಿ, ಕಿಡ್ನಾಪ್ ಮಾಡೋದಾಗ್ಲಿ, ಮೋಸ ಮಾಡೋದಾಗ್ಲಿ ಯಾರೂ ಮಾಡಬಾರ್ದು. ಏನು ಅದ್ರ ಸಂಬಂಧ ಇವ್ರಿಬ್ಬರನ್ನೂ ನೀನು ಒಟ್ಟ ಉಳ್ಸಕ್ ಹೋಗ್ಬೇಡ. ನಿನ್ನ ಹಿಂದೆ ನನ್ನ ಶಕ್ತಿ ಇರುತ್ತ, ನನ್ನ ಹತ್ರ ಎಷ್ಟು ಶಕ್ತಿ ಐತಲ್ಲ ಆ ಅಷ್ಟು ಶಕ್ತಿನ ನಾನು ನಿನಗೆ ದಾರಿ ಏರೋದು ಹೋಗ್ತೀನಿ. ಈ ನನ್ನ ಮಕ್ಕಳನ್ನ ಒಟ್ಟ ಬಿಡಕ್ ಹೋಗ್ಬೇಡ.
ಮಂತ್ರವಾದಿ ವಾದಿ
ಇನ್ನೇ ತಪ್ಪು ಮಾಡಲ್ಲವ, ಹೇಳ್ತೀನಿ ಕೆಲಸ ಮಾಡಿದ್ವಿ ಬ್ಯಾಡವ್ವ. ಇನ್ನೇ ಯವ್ವ, ಆಸ್ತಿ ಸಂಬಂಧ ಹೇಳ್ತೀನಿ ಕೆಲಸ ಮಾಡಿದೆವ್ವ, ಇನ್ನೇ ಮಾಡಗಲ್ಲ, ಸತ್ರು ಮಾಡಗಲ್ಲವ್ವ, ಬ್ಯಾಡವ್ವ, ಕೈ ಮುಗಿತಿ ಬ್ಯಾಡ, ದಯವಿಟ್ಟು ಬೇಡ.
ಯವ್ವ, ಇದೊಂದ್ಸರ ಕ್ಷಮಿಸ್ಬಿಡಿ ಯವ್ವ. ನಾವು ಇಂಥ ಕೆಲಸ ಯಾರಿಗೂ ಮಾಡ್ಬೇಡ ಅಂತಂದು ಹೇಳ್ತೀವವ್ವ. ಎಂಥವು ಹೇಳ್ತೀನಿ ಕೆಲಸ ಮಾಡೀವಿ ಯವ್ವ. ಇದೊಂದ್ಸರ ಕ್ಷಮಿಸ್ಬಿಡಿ ಯವ್ವ, ನಿನ್ನ ಕಾಲು ಮುಗಿತೀನಿ ಯವ್ವ.
ಅವಾಗ ನಾನ್ ಸತ್ತ ಮೇಲೆ ಹೆಂಗ್ ಮಾಡ್ತಿದ್ರಿ?
ಎಲ್ಲೆಲ್ಲವ್ವ ಎಲ್ಲವ್ವ, ನಿನ್ನಂಥವ್ರು ಇನ್ನೊಮ್ಮೆ ಯಾರನ್ನ ಸಹಾಯ ಹಿಡ್ದಲ್ಲ ಯವ್ವ, ಎಲ್ಲರಿಗೂ ಹೇಳ್ತೀವಿ ಯವ್ವ.
ಹೌದಾ?
ಇದೊಂದ್ಸರ ಕ್ಷಮಿಸ್ಯವ್ವ, ನಿನ್ನ ಕಾಲು ಮುಗಿತೀನಿ.
ಬಾರು, ಈಗ ಎಲ್ಲಿತ್ತು ಪೌರುಷ?
ಯವ್ವ ಯವ್ವ, ನೀ
ಪೌರುಷ ಬಾ, ಜದ್ದು ನಿಂತ ಬಂದವಳು.
ನಿಷೇಧಾಗ ಐತ್ರಿ ಯವ್ವ, ಕುಡಿಸಿ ನಿನ್ನ ವಿಷ ಹೇಳ್ಬಿಟ್ಟೆವ್ವ.
ನೀನಲ್ಲ ನೀನಲ್ಲ ನನ್ಗೆ ಹಸಿದು?
ನಾನೇನು ಮಾಡ್ಯವ್ವ?
ನನ್ನ ಸಾಯಿಸೇ ಬಿಟ್ರಲ್ಲೋ, ನಾ ಏನು ತಪ್ಪು ಮಾಡಿದ್ಯಾ? ಈಗ ಸಾಯಿಸಿದೆ, ನನಗ್ ಸಮಾಧಾನ ಆಯ್ತು. ಒಂದು ಜೀವದ ಬೆಲೆ ನಿಮಗ್ ಗೊತ್ತಾ? ಗೊತ್ತೇನಲ್ಲೇ? ಒಂದು ಜೀವದ ಬೆಲೆ ಇಷ್ಟ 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 ಮಗುನ ಅದು ನನ್ನ ಸಾಯಿಸ್ತಿತ್ತಲ್ಲ.
ಬೇಡ.
ನೀ ಸಾಯಿಸಿದೆ, ನಾ ಸಾಯಿಸಿದೆ, ನೀ ಸಾಯಿಸಿದೆ, ಸಾಯಿಸಿದೆ, ಸಾಯಿಸಿದೆ. ಅಲ್ಲ ನಾಯಿ ಸಿಕ್ಕಿ ಬಿದ್ದೆ. ಬಾ ಬಾ ಬಾ. ಅವನಂಕ ಸಾಯಿಸಿದೆ, ನೀನೊಬ್ಬನ ಉಳಿದಿ, ಒಬ್ಬನ. ನಂಗ್ ಖುಷಿ ಆಗತೈತಿ. ಮಾ ಮಂತ್ರವಾದಿನ ಕರ್ಕೊಂಬಂದ್ರಿ, ಹಂಗಾತು ಹೆಂಗಾತು? ಏಯ್ ಸಾಯಿ ನನ್ನ ಮಗನ, ಸಾಯಿ. ನಾ ಸಾಯಿಸಿದೆ, ನಾ ಸಾಯಿಸಿದೆ, ಅವ್ವ, ನಾ ಸಾಯಿಸಿದೆ. ಯಪ್ಪ, ನೀ ಏನು ಟೆನ್ಷನ್ ಮಾಡಕ್ ಹೋಗ್ಬೇಡ, ನಾನು ನಿನ್ ಮನಸ್ಸಿನಾಗ ಇರ್ತೀನಿ. ಯಪ್ಪ, ಇವ್ ನನ್ನ ಸಾಯಿಸಿದೆ, ನೀ ಹೆಂಗದಿಯೋ ಏನದಿಯೋ ಅಪ್ಪ, ನಿಂಗೆ ಆಶೀರ್ವಾದ ಮಾಡ್ತೀನಿ, ಅಲ್ಲಿ ಆರಾಮಿರು. ಇವನ ನಾ ಸಾಯಿಸಿದೆ, ನಂಗೆ ಖುಷಿ ಆಗಾಕತ್ತೈತಿ, ನಂಗೆ ಖುಷಿ ಆಗಾಕತ್ತೈತಿ. ಗೆದ್ದೆ, ನಂಗೆ ಎಷ್ಟು ಸಂತೋಷ ಆಗಾಕತ್ತೈತಿ ಅಂತ ನಮ್ಮಪ್ಪನ ನನಗೆ ಕನಸ್ನೆ ಬಂದಂಗ ಆಗಾಕತ್ತೈತಿ. ಇವನು ಸಾಯಿಸಿದ, ನನ್ ಸಾಯ ಹೊಡೆದಿ. ಇವ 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 ಹೋಗು ಹೋಗು ಅಂತ ಜೋರ ಮಾಡ್ದ. ಇವನು ಸಾಯಿ ಹೊಡೆದೆ, ಸಾಯಿ ಹೊಡೆದೆ, ಸಾಯಿ ಹೊಡೆದೆ, ನಾ ಸಾಯಿ ಹೊಡೆದೆ, ನಾ ಸಾಯಿ ಹೊಡೆದೆ, ನಾ ಸಾಯಿ ಹೊಡೆದೆ, ನಾ ಸಾಯಿ ಹೊಡೆದೆ.